ಅದೇ ಇವಾಗ ಇವಾಗ ಉಸಿರುಗಳು ಅಂತ ಹೇಳಿದ್ದೀನಿ, ಎಷ್ಟು ಈ ಉಸಿರುಗಳು ಇಂಪಾರ್ಟೆಂಟ್ ನಮಗೆ ಅಂತ ನೋಡಿ. ಇಲ್ಲಿ ಯಾಕೆ ನಾವು ಸೌಂಡ್ ಮಾಡಬೇಕು ಅಂತ ಒಂದು ಕ್ವಶನ್ ಇದೆ. ಹೆಂಗೆ ಗೊತ್ತಾಗುತ್ತೆ ನೀವು ಉಸಿರು ಕೆಳಗಡೆಯಿಂದ ತಗೊಳ್ತಾ ಇದ್ದೀರಾ ಇಲ್ಲ ಮೇಲೆ ತಗೊ ಮೇಲೆ ಮೇಲೆ ಉಸಿರುಗಳು ತಗೊಳ್ತಾ ಇದ್ದೀರಾ ಅಂತ ಅರ್ಥ ಅಂದರೆ, ನೀವು ಇಲ್ಲಿಂದ ಎಳೆಯುವಾಗ ಅಲ್ಲಿ ಇಲ್ಲಿ ಬಂದು ಶಬ್ದ ಮಾಡುತ್ತೆ ಇಲ್ಲಿ, ಆಮೇಲೆ ಅಲ್ಲಿಂದ ಕಿರುನಾಲಿಗೆ ಒಳಗಡೆ ಇದಲ್ವ, ಕಿರುನಾಲಿಗೆ ಒಳಗಡೆ ಎರಡು ಹೋಲ್ಸ್ ಇರುತ್ತೆ, ಎರಡು ಹೋಲ್ಸ್ ಕಿರುನಾಲಿಗೆ ಹಿಂದೆ, ಅಲ್ಲಿಂದ ಮೇಲಕ್ಕೆ ಹೋಗಬೇಕು. ಅದು ಸ್ಟಾಪ್ ಆಗಿದೆ ಇವಾಗ. ಯಾಕೆ ಸ್ಟಾಪ್ ಆಗಿದೆ? ಅಲ್ಲಿ ಕಫ ಕೂತ್ಕೊಂಡಿದೆ. ಅದು ಮೇಲಕ್ಕೆ ಹೋಗಿ ಆಜ್ಞಾ ಚಕ್ರಕ್ಕೆ ತಲುಪಬೇಕು. ಆಜ್ಞಾ ಚಕ್ರ ಇರೋದು ಒಳಗಡೆ ಹಿಂದೆ, ಅಲ್ಲಿ ತಲುಪಬೇಕು. ಅದು ಯಾವಾಗ ತಲುಪುತ್ತಂದರೆ ನೀವು ತಗೊಳ್ಳೋ ಉಸಿರಿನಲ್ಲಿ ಆಮೇಲೆ ಬಿಡೋ ಉಸಿರಲ್ಲಿ ಎಚ್ಚರಿಕೆಯಾಗಿ ಅಲ್ಲೇ ಕಾನ್ಸಂಟ್ರೇಷನ್, ಮೈಂಡೆಲ್ಲ ಎಲ್ಲಿ ಎಲ್ಲಿಗೂ ಹೋಗೋದಿಲ್ಲ, ಅಲ್ಲೇ ಇರುತ್ತೆ ನೋಡಿ. ಬೇಕಿದ್ರೆ ಅದ್ಭುತವಾಗಿರುತ್ತೆ. ಟ್ರೈ ಮಾಡಿ ಬೇಕಿದ್ರೆ ಮನೆಯಲ್ಲಿ ಒಂದು ಐದು ನಿಮಿಷ ಇಲ್ಲಿ ಸೌಂಡ್ ಮಾಡಿಕೊಂಡು ಮೇಲಕ್ಕೆ, ಅಷ್ಟು ಜಾಸ್ತಿ ಸೈಮ್ ಸೌಂಡ್ ಮಾಡೋದು ಬೇಡ, ಅಟ್ಲೀಸ್ಟ್ ನಿಮಗೆ ಕೇಳೋದು ಅಷ್ಟು, ನಿಮ್ಮ ಕಿವಿಗಳು ಕೇಳಬೇಕಲ್ವ. ಮೇಲಕ್ಕೆ ತ ಹೋಗ್ತಾ ಇದೆ ಉಸಿರು, ಆಮೇಲೆ ಕೆಳಗಡೆ ಬರ್ತಾ ಇದೆ ಉಸಿರು. ನೋಡಿ ಈ ಥರ ನೋಡಿ, ಹೊಟ್ಟೆ ಒಳಗಡೆ ಹೋಗೋದು ನೋಡಿ ಪೂರ್ತಿ. ಒಂಥರ ವೇವ್ಸ್ ಥರ ಬರುತ್ತೆ. ನೀವು ಮಾಡಿ ಮಾಡಿದ್ರೆ ಪ್ರಾಕ್ಟೀಸ್ ಇದ್ದರೆ ಗೊತ್ತಾ ನೋಡಿ, ಒಂಥರ ವೇವ್ಸ್, ಸಮುದ್ರದ ಸಮುದ್ರದಲ್ಲಿ ವೇವ್ಸ್ ಇರುತ್ತಲ್ವ, ಕೆರಟಗಳು, ಆ ಥರ ನೋಡಿ.
ಇದನ್ನೇ ಶ್ವಾಸ ಮೇಲೆ ಧ್ಯಾಸ ಅಂತಾರೆ. ಇದನ್ನೇನಂತಾರೆ ಗೊತ್ತಾ? ಶ್ವಾಸ ಮೇಲೆ, ತಗೊಳ್ಳೋ ಉಸಿರು ಮೇಲೆ ಧ್ಯಾಸ ಅಂದರೆ ಮೈಂಡು ಅಲ್ಲಿರುತ್ತೆ ಅಂತ. ಇವಾಗ ನಿಮಗೆ ಥಾಟ್ ಪ್ರೋಸೆಸ್ ಏನಾಗಿದೆ? ಥಾಟ್ ಪ್ರೋಸೆಸ್ಸು ಒಂದು ಇಲ್ಲ, ಯೋಚನೆಗಳೇ ಇಲ್ಲ. ಎಲ್ಲಿ ನಿಮ್ಮ ಮೈಂಡ್ ಇರೋದು? ನಿಮ್ಮ ಮೈಂಡ್ ಇರೋದು ಯಾವ ಯಾವ ಥರ ಉಸಿರು ಮೇಲಕ್ಕೆ ಹೋಗ್ತಾ ಇದೆ, ಯಾವ ಥರ ಉಸಿರು ಕೆಳಗಡೆ ಹೋಗ್ತಾ, ಅದರ ಮೇಲೆ ಇದೆ ನಿಮ್ಮ ಮೈಂಡು, ನಿಮ್ಮ ಮನಸ್ಸು. ನಿಮ್ಮ ಮನಸ್ಸು ಎಲ್ಲಿದೆ ಅಂದರೆ ಈ ಉಸಿರು ಮೇಲೆ ಇದೆಯೇ, ಅದೇ ಬೇಕು ನಮಗೆ. ನೀವು ಪರ್ಪಸ್ಫುಲಿ ವಾಲಂಟ್ರಿ ಆಗಿ ತಗೊಳ್ತಾ ಇದ್ದೀರ ಉಸಿರು ಇಲ್ಲಿ, ಆ ಇನ್ವಾಲಂಟ್ರಿ ತಗೊಳ್ತಾ ಇಲ್ಲ ರೀ. ವಾಲಂಟಿಯರ್ ಅಂದರೆ ನೀವು ಪರ್ಪಸ್ಫುಲಿ ತಗೊಳ್ತಾ ಇದ್ದೀರಾ, ಬೇಕು ಅಂತ ಕೆಳಗಡೆಯಿಂದ ಹೇಳ್ಕೊಳ್ತಾ ಇದ್ದೀರಾ, ಬೇಕು ಅಂತ ಮೇಲುಗಡೆ ತಳ್ಕೊಳ್ತಾ ಇದ್ದೀರಾ. ಇದು ಇದು ನೀವು ಮನೆಯಲ್ಲಿ ಒಂದು ಐದು ನಿಮಿಷ ಇಂದ ಶುರು ಮಾಡ್ಕೊಳ್ಳಿ. ಇದು ಸಹಜ ಪ್ರಾಣಾಯಾಮ ಅಂತಾರೆ. ಇದ್ರ ಹೆಸರೇನು? ಸಹಜ ಪ್ರಾಣಾಯಾಮ. ಅಂದರೆ ಸಹಜವಾಗಿ ಪ್ರಾಣಾಯಾಮ ಯಾವ ಥರ ದೇವರು ಡಿಸೈನ್ ಮಾಡಿದ್ದಾರೆ ನಮಗೆ, ಅದು ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ ಅಲ್ವಾ? ನೋಡಿ ಇನ್ನೊಂದ್ಸತಿ ಹೊಟ್ಟೆ ಪೊಸಿಷನ್. ಇದರಲ್ಲಿ ನಿಮಗೆ ಈ ಸ್ಥಿತಿ ಏನಂದರೆ ಯೋಗ ಸ್ಥಿತಿ, ಆಸನಗಳು ಸುಖಾಸನ ಹಾಕ್ಕೊಳ್ಳಿ ಪರವಾಗಿಲ್ಲ. ಬಟ್ ಏನಂದರೆ ಇಲ್ಲಿ